ಮಗುವೆ ಕೇಳು, ಕಥೆಯನ್ನ ಕೇಳು.
ಹಾಯ್, ನಮಸ್ಕಾರ. ಶರಾವತಿಯನ್ನು ಕಾಪಾಡಿ ಅನ್ನೋ ಕೂಗು ಮತ್ತೊಮ್ಮೆ ಮಾರ್ದನಿಸ್ತಿದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ವಿರೋಧವಾಗಿ. ಏನಿದು ಯೋಜನೆ ಅಂತ ನೋಡಿದಾಗ ತಮಾಷೆಯ ಯೋಜನೆ ಇದು ಹೌದು ಅನ್ನೋದಂತೂ ನಿರ್ವಿವಾದ. ಮೂರು ಸಾವಿರ ಕೋಟಿಯ ಅಂದಾಜಿನೊಂದಿಗೆ ಆರಂಭವಾದ ಈ ಯೋಜನೆ ಈಗ ಸುಮಾರು ಹನ್ನೊಂದು ಸಾವಿರ ಕೋಟಿಯ ಹತ್ತಿರ ತಲುಪಿದೆ. ಯೋಜನೆ ಇನ್ನೂ ಆರಂಭವಾಗಿಲ್ಲ. ಅಧಿಕೃತ ವರದಿಯ ಪ್ರಕಾರವೇ ಐವತ್ನಾಲ್ಕು ಪ್ಲಸ್ ಹೆಕ್ಟೇರ್ ಅರಣ್ಯ ನಾಶವಾಗ್ತದೆಯಂತೆ. ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಮರಗಳು ಉರುಳಿದೆಯಂತೆ. ಅದು ಎಲ್ಲಿ? ಪಶ್ಚಿಮ ಘಟ್ಟದ ಸಂರಕ್ಷಿತ ಅರಣ್ಯದ ಹೃದಯ ಭಾಗದಲ್ಲಿ, ಅಳಿವಿನಂಚಿನಲ್ಲಿರುವ ಅದೆಷ್ಟು ಜೀವ ವೈವಿಧ್ಯ ಹೊಂದಿರುವ ಪ್ರದೇಶದಲ್ಲಿ. ನಿಜವಾಗಿ ಹೇಳಬೇಕು ಅಂದ್ರೆ ನನಗೆ ಈಗೊಂದಿಷ್ಟು ವರ್ಷಗಳಿಂದ ನಮ್ಮ ಈ ಅಭಿವೃದ್ಧಿಯ ಪರಿಕಲ್ಪನೆಯ ಬಗ್ಗೆನೇ ಒಂದು ಅಸಹ್ಯ ಬಂದಿದೆ. ಮೊದಲು ಆ ಬಗ್ಗೆ ಗೊಂದಲಗಳಿತ್ತು, ಬಟ್ ಈಗೊಂದು ಆರೆಂಟು ವರ್ಷಗಳಲ್ಲಿ ಅದು ಸ್ಪಷ್ಟವಾಗಿದೆ. ಅದಕ್ಕೇನೆ ಅವತಾರದಂತಹ ಚಲನಚಿತ್ರಗಳು ಅತಿಯಾಗಿ ನನ್ನನ್ನು ಕಾಡೋದು. ಮೊದಲನೇದಾಗಿ, ಮನುಷ್ಯನು ಈ ಭೂಮಿಯ ಮೇಲೆ ಒಂದು ಜೀವಿಯಷ್ಟೇ, ತಾನೊಬ್ಬನೇ ಅಲ್ಲ, ಇವನೇ ಮುಖ್ಯನಲ್ಲ ಅನ್ನೋದನ್ನ ನೆನಪಿಡ್ಬೇಕು. ಎಷ್ಟೋ ಕೆಲಸಗಳಲ್ಲಿ ನಾವು ಅನಿವಾರ್ಯವಾಗಿಯೇ ಪ್ರಕೃತಿಗೆ ಹಾನಿ ಮಾಡಲೇಬೇಕಾಗುತ್ತೆ, ಕೃಷಿ ಇತ್ಯಾದಿಗಳಿಂದ. ಅಂಥದಕ್ಕೆಲ್ಲ ನಾವೇನು ವಿರೋಧ ಮಾಡೋಕ್ಕೂ ಆಗಲ್ಲ. ಬಟ್ ಈ ಅಭಿವೃದ್ಧಿ ಟೆಕ್ನಾಲಜಿ ಹೆಸರಲ್ಲಿ ನಾವು ಮಾಡುವ ಎಷ್ಟೋ ಹುಚ್ಚಾಟಗಳನ್ನ ಖಂಡಿತವಾಗಿಯೂ ನಿಲ್ಲಿಸಬಹುದು, ಮಾಡದೇ ಇರಬಹುದು ಅನ್ನೋದು ನನ್ನ ಅಭಿಪ್ರಾಯ. ಏಕವೇ ಭೂಮಿ ಮೇಲೆ ಹುಟ್ಟಿದ್ದೇವೆ, ಒಂದಿನ ಎಲ್ಲರೂ ಸಾಯ್ತೇವೆ, ಅದ್ರ ಮಧ್ಯೆ ನಾವೇನೇ ಮಾಡಿದ್ರು ಹೇಗೆ ಬದುಕಿದ್ರು ಅದಕ್ಕೆ ಹೆಚ್ಚಿನ ಅರ್ಥ ಏನೂ ಇಲ್ಲ. ಸೊ ಸುಖ ಸುಖ ಸುಖ, ಅದು ಬೇಕು ಇದು ಬೇಕು ಅಂತ ನಮ್ಮ ಸುತ್ತಲಿನ ಎಲ್ಲವನ್ನು ಹಾಳು ಮಾಡುವ ಹಕ್ಕು ಮತ್ತು ಅಧಿಕಾರ ಖಂಡಿತ ನಮಗಿಲ್ಲ. ನಮ್ಮ ಎಲ್ಲ ಯೋಚನೆ ಯೋಜನೆಯು ಮಾನವ ಕೇಂದ್ರಿತಾನೇ ಹೊರತು ಪ್ರಕೃತಿಯ ಭಾಗ ನಾವು ಅನ್ನೋ ಅರಿವಿನಿಂದ ಅಲ್ಲ. ಈಗ ಈ ಮನುಷ್ಯ ಮಾಡ್ತಿರೋ ಪರಿಸರ ಸಂರಕ್ಷಣೆಯ ನಾಟಕವೂ ಅಷ್ಟೇ ಮಾನವ ಕೇಂದ್ರಿತಾನೆ. ಇಲ್ಲಿ ಇದು ಹಾಳಾದ್ರೆ ಮನುಷ್ಯರಿಗೆ ನಾಳೆ ಬದುಕಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ಒಂದೇ ಕಾರಣಕ್ಕೆ ಇದನ್ನು ಕಾಪಾಡಬೇಕು ಅಂತ ಈ ಪರಿಸರ ರಕ್ಷಣೆ ಇತ್ಯಾದಿಗಳ ನಾಟಕಗಳು ಹುಟ್ಕೊಂಡಿವೆ. ಮೊದಲು ತಾನೇ ತನಗಾಗಿ ಪರಿಸರವನ್ನು ಹಾಳು ಮಾಡೋದು, ಆಮೇಲೆ ಅದನ್ನು ಕಾಪಾಡ್ತೀನಿ ಅನ್ನೋದು. ಇಲ್ಲಿ ನಾನು ಪರಿಸರವಾದಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಸರ್ಕಾರಗಳು, ಎಷ್ಟೋ ಕಾರ್ಪೊರೇಟ್ ಕಂಪನಿಗಳು ಸಸ್ಟೈನಬಲ್, ಕನ್ಸರ್ವೇಟಿಸಮ್ ಅದು ಇದು ಅನ್ನೋ ಹೆಸರಲ್ಲಿ ಮಾಡೋ ನಾಟಕಗಳ ಬಗ್ಗೆ ಹೇಳಿದ್ದು. ನಿಜವಾಗಿ ನೋಡಿದ್ರೆ ಪರಿಸರವನ್ನ ಮನುಷ್ಯ ರಕ್ಷಣೆ ಮಾಡಬೇಕಾದ ಅಗತ್ಯವೇ ಇಲ್ಲ. ಪರಿಸರವನ್ನ ಅದರಷ್ಟಕ್ಕೆ ಬಿಟ್ರೆ, ಅಲ್ಲಿ ಮಾನವನ ಹಸ್ತಕ್ಷೇಪ ಆಗದೇ ಇದ್ರೆ ಅದೇ ದೊಡ್ಡ ಪರಿಸರ ಸಂರಕ್ಷಣೆ. ಈಗಿನ ಈ ಅಭಿವೃದ್ಧಿಯ ಪರಿಕಲ್ಪನೆಗೆ ಮೂಲವೇ ನಾವು ಒಂದಿನ ಹುಟ್ಟಿದ್ದೇವೆ, ಒಂದಿನ ಸಾಯ್ತೇವೆ, ನಡುವೆ ಏನ್ ಮಾಡಿದ್ರು ಅದಕ್ಕೆ ಅಷ್ಟೇನು ಮಹತ್ವ ಇಲ್ಲ ಅನ್ನೋದನ್ನ ಮರೆತಿರೋದು. ಅದಕ್ಕಾಗಿನೇ ಹಣ ಅನ್ನೋ ಡಿನಾಮಿನೇಟರ್ ಅಷ್ಟು ಮಹತ್ವ ಪಡೆಯೋದು. ನಮ್ಮ ಈಗಿನ ಎಲ್ಲಾ ಅಭಿವೃದ್ಧಿ ಪರಿಕಲ್ಪನೆಯು ಪ್ರತಿ ಮನುಷ್ಯನಿಗೂ ಹಣದ ಅಗತ್ಯವನ್ನು ಹೆಚ್ಚಿಸುವಂತದ್ದೇ ಹೊರತು ಪ್ರತಿಯೊಬ್ಬನ ನೆಮ್ಮದಿಯನ್ನ ಹೆಚ್ಚಿಸುವಂತ ಉದ್ದೇಶ ಹೊಂದಿದ್ದಲ್ಲ. ಸೊ ಎಲ್ಲರೂ ಹಣದ ಹಿಂದೆ ನೆಮ್ಮದಿ ಕಳ್ಕೊಂಡು ಬೇರೆ ಏನನ್ನು ಯೋಚನೆ ಮಾಡದೆ ತಮ್ಮ ಲೈಫಿನ ಜಂಜಟಗಳೇ ಸಾಕು ಅನ್ನೋ ಸ್ಥಿತಿಗೆ ಹೋಗ್ಬೇಕು ಅನ್ನೋದೇ ಇದ್ರ ಮೂಲ ಉದ್ದೇಶ ಏನೋ ಅಂತ ನನಗೊಮ್ಮೊಮ್ಮೆ ಅನ್ಸುತ್ತೆ. ಮಾನವನ ಇಂಥ ಯಾವುದೇ ಯೋಜನೆಯಿಂದಲೂ ಕೊನೆಗೂ ಹೊಡೆತ ತಿನ್ನೋದು ಪ್ರಕೃತಿನೇ, ಪ್ರಾಕೃತಿಕ ಸಂಪನ್ಮೂಲನೇ. ಆದ್ರೆ ಈ ಮಾನವನ ದುರಾಸೆಗೆ ಬೆಲೆ ತೆರಬೇಕಾದದ್ದು ಈ ಪ್ರಕೃತಿಯಲ್ಲಿನ ಪ್ರತಿಯೊಂದು ಜೀವಿಗಳು. ಇದು ಹೀಗೇನೆ ಮುಂದುವರೆದ್ರೆ ಇನ್ನು ನೂರಿನೂರು ವರ್ಷದಲ್ಲಿ ಈ ಭೂಮಿ ಜೀವ ಸಂಕುಲಗಳು ಬದುಕಲು ಯೋಗ್ಯ ಆಗಿರೋದಿಲ್ಲ. ಆಗ ಮಾನವನ ಆ ತಪ್ಪಿಗೆ ಪ್ರತಿಯೊಂದು ಜೀವಿನೂ ಅಳೆದು ಹೋಗ್ಬೇಕಾಗಬಹುದು. ನಮ್ಮ ದುರಾಸೆಗೆ, ನಮ್ಮ ತಲೆಬುಡವಿಲ್ಲದ ಯೋಜನೆಗಳಿಗೆ ಆ ಮೂಕ ಪ್ರಾಣಿಗಳೆಲ್ಲ, ಸಸ್ಯ ಸಂಕುಲಗಳೆಲ್ಲ ಯಾಕೆ ಬೆಲೆ ತೆರಬೇಕು? ನಮ್ಮ ಸುತ್ತಲೇ ನೋಡಿ, ಎಷ್ಟು ಯಂತ್ರ ತಂತ್ರಜ್ಞಾನ ಎಲ್ಲವೂ ಇದೆ. ಇವಷ್ಟನ್ನೇ ಈ ಭೂಮಿ ಮೇಲಿನ ಪ್ರತಿ ಮನುಷ್ಯನಿಗೆ ತಲುಪಿಸೋ ಹಾಗಾದ್ರೆ ಎಲ್ಲರೂ ಸುಖವಾಗಿ ಬದುಕಬಹುದು. ಈಗಿರುವ ಎಷ್ಟೋ ಯಂತ್ರಗಳು ಕೂಡ ಮನುಷ್ಯನಿಗೆ ನಿಜವಾಗಿಯೂ ಅವಶ್ಯಕತೆ ಇಲ್ಲ. ಆದ್ರೆ ಅಂತಹ ಪ್ರಯತ್ನವನ್ನೇ ಮಾಡದೆ ಇರೋದ್ರಲ್ಲೇ ಏನೋ ಒಂಚೂರು ಮತ್ತೆ ಅಪ್ಡೇಟ್ ಮಾಡ್ತೀನಿ, ಇಂಪ್ರೂವ್ ಮಾಡ್ತೀನಿ ಅನ್ನೋ ನಾಟಕ ಮಾಡ್ತಾ ಸುಮ್ಮನೆ ಪ್ರಕೃತಿಯನ್ನು ಹಾಳು ಮಾಡ್ತಾ ಇದೀವಿ ಅಂತ ನಿಮ್ಗೂ ಅನ್ಸೋದಿಲ್ವೇ? ಯಾವ್ದಾದ್ರು ದೊಡ್ಡ ವಿಜ್ಞಾನಿ ಹೆಸರು ಹೇಳ್ಬೇಕು ಅಂದ್ರೆ ಈಗಲೂ ನಾವು ಅದ್ಯಾವ್ದೋ ಹಳೆ ಕಾಲದ ವಿಜ್ಞಾನಿಗಳನ್ನೇ ನೂರಾರು ವರ್ಷದ ಹಿಂದಿನವರ ಹೆಸರನ್ನೇ ಹೇಳ್ತೇವೆ ಹೊರತು ಈಗೀಗ ಯಾವುದೇ ಗ್ರೌಂಡ್ ಬ್ರೇಕಿಂಗ್ ಅನ್ನುವಂಥ ಸಂಶೋಧನೆಗಳು ವಿಜ್ಞಾನದ ಪ್ರಗತಿನೇ ಆಗ್ತಾ ಇಲ್ವೇ? ಹಾಗಾದ್ರೆ ಅದಕ್ಕೆ ಮತ್ತೆ ಅದೇ ಉತ್ತರ, ಹಣ. ಹಣ ಸರ್ಕ್ಯುಲೇಟ್ ಆಗ್ಬೇಕು ಅಂದ್ರೆ ಏನೇನೋ ಮಾಡಿ ಅದನ್ನ ಜನರಿಗೆ ಮಾರಬೇಕು. ಜನ ಕೊಳ್ಳಬೇಕು ಅಂದ್ರೆ ಜನರ ಬಳಿ ಹಣ ಇರಬೇಕು. ಅವ್ರ ಬಳಿ ಹಣ ಇರಬೇಕು ಅಂದ್ರೆ ಉದ್ಯೋಗ ಆದಾಯ ಇರಬೇಕು. ಉದ್ಯೋಗ ಇರಬೇಕು ಅಂದ್ರೆ ಹೀಗೆ ಏನೇನೋ ತಯಾರಿಸೋ ಕೆಲಸಗಳು ಇರಬೇಕು. ಹಾಗೆ ಕಂಪನಿಗಳು ಕೆಲಸ ಕೊಡ್ಬೇಕು ಅಂದ್ರೆ ಅವ್ರ ಬಳಿನೂ ಹಣ ಇರಬೇಕು. ಅವ್ರ ಬಳಿ ಹಣ ಇರಬೇಕು ಅಂದ್ರೆ ಅವರು ಏನೇನೋ ಮಾಡಿ ಜನರಿಗೆ ಮಾರಬೇಕು, ಲಾಭ ಮಾಡಬೇಕು. ಇದೊಂಥರ ವಿಷವರ್ತುಲ, ನಾವೇ ರೂಪಿಸಿಕೊಂಡ ವ್ಯವಸ್ಥೆ. ಇದನ್ನೆಲ್ಲ ಮಾಡ್ತಿರೋದು ಯಾಕೆ ಅಂದ್ರೆ ಅದೇ ಹುಟ್ಟಿದೀವಿ, ಸಾಯೋ ತನಕ ಬದುಕಿರ್ಬೇಕಲ್ಲ, ಹಾಗೆ ಬದುಕಿರುವಾಗ ಏನಾದ್ರೂ ಮಾಡ್ಬೇಕಲ್ಲ ಅನ್ನೋದೊಂದೇ ಕಾರಣ ಬಿಟ್ರೆ ಬೇರೆ ಏನೂ ಇಲ್ಲ. ಇದ್ರ ಬಗ್ಗೆ ಹೇಳಿದ್ರೆ ಎಷ್ಟು ವಿವರವಾಗಿ ಹೇಳ್ಬೋದು, ಆದ್ರೆ ಆಡ್ತಾ ಇರೋದು ನಿರರ್ಥಕ ಆಟ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಹಾಗಿರುವಾಗ ನಮ್ಮ ಈ ಮೂರ್ಖತನಕ್ಕೆ, ದುರಾಸೆಗೆ ಎಲ್ಲಾ ಜೀವ ಸಂಕುಲವೂ ಬೆಲೆ ತೆರುವಂತೆ ಮಾಡಬೇಕೆ? ಅದೇ ಮುಖ್ಯ ಪ್ರಶ್ನೆ. ಈ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಕೂಡ ಅಷ್ಟೇ. ಎರಡ್ ಸಾವಿರದ ಐದುನೂರು ಮೆಗಾವ್ಯಾಟ್ ವಿದ್ಯುತ್ ಬಳಸಿ ಎರಡ್ ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸ್ತಾರಂತೆ. ಇದನ್ನ ಅವರು ಸಮರ್ಥಿಸಿಕೊಳ್ಳೋದು peak hour, non peak hour ಅನ್ನೋ ಮೂಲಕ. ಪೀಕ್ ಅವರ್ಲಿ ಈ ಮೇಲಿನ ಡ್ಯಾಮ್ ಇಂದ ನೀರ್ ಬಳಸಿ ವಿದ್ಯುತ್ ಉತ್ಪಾದನೆ ಮಾಡಿ ಅದನ್ನ ಜನರಿಗೆ ಕೊಡ್ತಾರಂತೆ. ಆಮೇಲೆ ನಾನ್ ಪೀಕ್ ಅವರ್ಲಿ ಉತ್ಪಾದನೆ ಆಗೋ ವಿದ್ಯುತ್ ಅನ್ನ ಬಳಸಿ ಮತ್ತೆ ಕೆಳಗಿನ ಡ್ಯಾಮ್ ಇಂದ ಮೇಲಿನ ಡ್ಯಾಮ್ಗೆ ನೀರನ್ನ ಪಂಪ್ ಮಾಡ್ತಾರಂತೆ. ಸುಮಾರು ನೂರೈವತ್ತು ಎಕರೆ ಅಭಯಾರಣ್ಯವನ್ನು, ಅಳಿವಿನಂಚಿನಲ್ಲಿರುವಂತಹ ಜೀವ ವೈವಿಧ್ಯವನ್ನು ಹಾಳು ಮಾಡಿ ಹತ್ತಿಪ್ಪತ್ತು ಸಾವಿರ ಕೋಟಿಯನ್ನ ವ್ಯಯಿಸ್ತಾರಂತೆ. ಇದರ ಹಿಂದಿನ ಕೆಲವು ಕಾರಣ ವಿವರಗಳನ್ನ ನೋಡಿದ್ರೆ ಇಲ್ಲಿ ಭ್ರಷ್ಟಾಚಾರದ ವಾಸನೆಯು ಬರೋದೇ ಇರೋದಿಲ್ಲ. ಯಾರ್ಯಾರದ್ದು ಸ್ವಹಿತಾಸಕ್ತಿಯೂ ಇದೆ ಅನ್ಸುತ್ತೆ. ಬಟ್ ಅವೆಲ್ಲ ಈಗ ಬೇಡ ಬಿಡಿ. ಅದರಲ್ಲೂ ಕರ್ನಾಟಕ ಪವರ್ ಸರ್ಪ್ಲಸ್ ರಾಜ್ಯವಂತೆ. ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯದವರೆಗೂ ಹಾಗೇನೆ ಇತ್ತು. ಸೊ ಅಟ್ ಎನಿ ಕಾಸ್ಟ್ ವಿದ್ಯುತ್ ಉತ್ಪಾದನೆ ಮಾಡಲೇಬೇಕು ಅನ್ನುವಂಥ ಅನಿವಾರ್ಯತೆ ಅಂತೂ ಇಲ್ಲ. ಒಂದ್ ವೇಳೆ ಹಾಗಿದ್ರೂ ಕೂಡ ಬೇರೆ ಪರ್ಯಾಯ ಮಾರ್ಗಗಳನ್ನ ಈಗಲೇ ಶೋಧಿಸಿ ಅದಕ್ಕೆ ಸಿದ್ಧರಾಗಬಹುದು. ಈ ಪಂಪ್ ಸ್ಟೋರೇಜ್ ಯೋಜನೆಗೆ ಹಾಕೋ ಹಣವನ್ನೇ ಸೋಲಾರ್ ಎನರ್ಜಿಗೋ ವಿಂಡ್ ಪವರ್ಗೋ ಹಾಕಿದ್ರೆ ಅದು ಪ್ರಯೋಜನಕಾರಿನೇ. ವಿದ್ಯುತ್ ಸೋರಿಕೆಯನ್ನ ಸಮರ್ಥವಾಗಿ ಸ್ಟಾಪ್ ಮಾಡೋಕೆ ಪ್ರಯತ್ನಿಸಬಹುದು. ವಿದ್ಯುತ್ ವ್ಯರ್ಥವಾಗಿ ಹಾಳಾಗೋದನ್ನ ತಡೆಯೋದನ್ನ ಎನ್ಕರೇಜ್ ಮಾಡಬಹುದು. ನಾನ್ ಪೀಕ್ ಅವರ್ಗಳಲ್ಲಿ ಉತ್ಪಾದನೆ ಆಗೋ ವಿದ್ಯುತ್ ಅನ್ನ ಸಂಗ್ರಹಿಸಲು ಬೇರೆ ಬೇರೆ ಪರ್ಯಾಯ ಮಾರ್ಗಗಳನ್ನ ನೋಡಬಹುದು. ಕಡಿಮೆ ವಿದ್ಯುತ್ ಬಳಸುವ ಯಂತ್ರೋಪಕರಣಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡಬಹುದು. ಆ ಎಲ್ಲಾ ನಿಟ್ಟಿನಲ್ಲಿ ಕಠಿಣ ಕ್ರಮಗಳನ್ನ ತಗೊಂಡು ಪಾಲಿಸಬಹುದು. ಹೀಗೆ ಜನಸಂಖ್ಯೆ ಏರಿದೆ, ವಿದ್ಯುತ್ ಬಳಕೆ ಹೆಚ್ಚಿದೆ ಎಂದು ಕಂಡು ಕಂಡಲ್ಲಿ ಅವೈಜ್ಞಾನಿಕ ಯೋಜನೆಗಳನ್ನು ತಂದು ಪರಿಸರವನ್ನ ಪೂರ್ತಿ ಹಾಳು ಮಾಡೋದು ಖಂಡಿತವಾಗಿ ಸೂಕ್ತ ಪರಿಹಾರ ಅಲ್ಲ. ಈಗ ಈ ಯೋಜನೆಗೆ ಆಯ್ದುಕೊಂಡ ಪ್ರದೇಶವನ್ನೇ ನೋಡಿದ್ರೆ ಅದು ಜೀವ ವೈವಿಧ್ಯದ ಹಾಟ್ಸ್ಪಾಟ್. ಅಳಿವಿನಂಚಿನಲ್ಲಿರುವ ಸಿಂಗಳೀಕ ಪ್ರಪಂಚದಲ್ಲಿ ಇರೋದೇ ಎರಡ್ ಸಾವಿರದ ನಾಲ್ಕುನೂರಂತೆ. ಅವೆಲ್ಲವೂ ಈ ಪಶ್ಚಿಮ ಘಟ್ಟದ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲೇ ಇರೋದಂತೆ. ಈ ಯೋಜನೆಗೆ ಆಯ್ದುಕೊಂಡ ಪ್ರದೇಶದಲ್ಲೇ ಏಳ್ನೂರಕ್ಕೂ ಹೆಚ್ಚು ಸಿಂಗಳೀಕಗಳಿವೆ ಅನ್ನೋ ಅಂದಾಜಿದೆ. ಇದ್ರ ಜೊತೆಗೆ ಇನ್ನೂ ಅನೇಕ ಅಪರೂಪದ ಸಸ್ಯ ಮತ್ತು ಪ್ರಾಣಿ ಪ್ರಭೇದ ಇಲ್ಲಿ ವಾಸವಾಗಿದೆ. ಇವು ಕೇವಲ ಕರ್ನಾಟಕ ಅಥವಾ ಭಾರತಕ್ಕೊಂದೇ ಅಲ್ಲ, ಪ್ರಪಂಚದ ನೈಸರ್ಗಿಕ ಸಮತೋಲನದಲ್ಲೂ ಇವುಗಳ ಪಾತ್ರ ಮಹತ್ವದ್ದೇ ಇದೆ. ಹಾಗಿರುವಾಗ ಯಾವ್ಯಾವುದೋ ಸ್ವಹಿತಾಸಕ್ತಿಯ ಕಾರಣಗಳಿಗಾಗಿ ಏನೇನು ಅನಿವಾರ್ಯವಲ್ಲದ ಇಂತಹ ಯೋಜನೆಗಳಿಗೆ ಮಣೆ ಹಾಕಿದ್ರೆ ಅದು ಸೂಸೈಡಲ್ ಮೂವ್ ಅನ್ನೋದ್ರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಸರ್ಕಾರನೇ ಇಂತಹ ಯೋಜನೆಗಳಿಗೆ ಒಪ್ಪಿಗೆ ನೀಡಬಾರದು. ಒಂದ್ ವೇಳೆ ಅವರು ಯಾವ್ಯಾವುದೋ ಕಾರಣಗಳಿಗಾಗಿ ಇಂತಹ ಯೋಜನೆಗಳಿಗೆ ಕೈ ಹಾಕಿದ್ರು ಕೂಡ ಜನರು ಪಕ್ಷ ಭೇದವಿಲ್ಲದೆ ಇಂತಹ ಯೋಜನೆಗಳ ವಿರುದ್ಧ ಕೈ ಜೋಡಿಸಲೇಬೇಕು. ಈ ಬಯೋಡೈವರ್ಸಿಟಿಯನ್ನ ಕಾಪಾಡಿಕೊಂಡು ಹೋಗೋದು ನಮ್ಮ ನಿಮ್ಮ ಜವಾಬ್ದಾರಿನ ಹೊರತು ಅದಕ್ಕೆ ಬೇರೆ ಯಾರೋ ಬರೋದಿಲ್ಲ. ಸ್ಥಳೀಯರ ಪರಿಸರ ಪ್ರೇಮಿಗಳ ಭಾವನೆಗೆ ಬೆಲೆ ಕೊಟ್ಟು ಸರ್ಕಾರ ಇಂತಹ ಪರಿಸರ ವಿರೋಧಿ ಯೋಜನೆಯನ್ನ ಕೈ ಬಿಡ್ಲಿ, ಮುಂದೆ ಮತ್ಯಾವುದೋ ಹೆಸರಲ್ಲಿ ಇಂತಹ ಯೋಜನೆಗಳಿಗೆ ಕೈ ಹಾಕದೇ ಇರಲಿ ಅನ್ನೋದು ನನ್ನ ಅಭಿಪ್ರಾಯನೂ ಹೌದು, ಆಗ್ರಹನೂ ಹೌದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.